ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ನಮ್ಮ ಸಂಸ್ಕೃತಿ ನಮ್ಮ ಹೆಮ್ಮೆ. ಅದನ್ನು ತೋರಿಸಿಕೊಡುವ Saraswati Prabha ಯೂಟ್ಯೂಬ್ ಚಾನಲಿನ ಮತ್ತೊಂದು ವೈಶಿಷ್ಟ್ಯಪೂರ್ಣ ಯೂಟ್ಯೂಬ್ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಭೂಮಂಡಲಕ್ಕೆ ಸೂರ್ಯನು ಒಬ್ಬನೇ, ಆದರೂ ಅವನ ಕಿರಣಗಳೇ ಎಲ್ಲೆಡೆಯೂ ಹೋಗಿ ಎಲ್ಲ ವಸ್ತುಗಳನ್ನು ಬೆಳಗಿಸುತ್ತವೆ. ಅದೇ ರೀತಿ ಒಂದು ಧರ್ಮದ ಸಂಸ್ಕೃತಿ ಸಂಪ್ರದಾಯ ಆ ಧರ್ಮದ ಎಲ್ಲ ಅನುಯಾಯಿಗಳ ಮನವನ್ನು ಬೆಳಗಿಸಿ ಅವರ ಅಭಿವೃದ್ಧಿಗೆ ಕಾರಣವಾಗುತ್ತದೆ. ಸಂಸ್ಕೃತಿ ಅನ್ನುವುದು ಜನಾಂಗದ ಹಿರಿಯರು ಆಚರಿಸಿಕೊಂಡು ಅಭಿವೃದ್ಧಿ ಹೊಂದಿದ ಸರಳ ಮಾರ್ಗ. ಪರಿಸರ, ಪ್ರದೇಶ, ಜ್ಞಾನ, ಜನಾಂಗದ ರೀತಿ ನೀತಿಗಳಿಗನುಸಾರವಾಗಿ ಸಂಸ್ಕೃತಿಯಲ್ಲಿ ಬದಲಾವಣೆಯಾಗುತ್ತದೆ. ಆದರೆ ಅದರೊಳಗಿನ ಅಂತಃಸತ್ವ ಒಂದೇ ಆಗಿರುತ್ತದೆ. ಆ ಕಾರಣದಿಂದಲೇ ಹಿಂದೂ ಧರ್ಮವೊಂದರಲ್ಲೇ ನಾವು ಸಹಸ್ರಾರು ಸಂಸ್ಕೃತಿಯ ಜನರನ್ನು, ವಿವಿಧ ರೀತಿ ರಿವಾಜುಗಳನ್ನು, ಜೀವನ ವಿಧಾನಗಳನ್ನು ಕಾಣಲು ಸಾಧ್ಯವಾಗಿದೆ. ವೈವಿಧ್ಯಮಯ ಹಾಗೂ ವೈಶಿಷ್ಟ್ಯಪೂರ್ಣ ಪ್ರಕೃತಿದತ್ತ ಜೀವನ ನಡೆಸುವ ಗೌಡ ಸಾರಸ್ವತ ಬ್ರಾಹ್ಮಣರು ಸಹ ಅವರಲ್ಲಿ ಒಬ್ಬರು. ಗೌಡ ಸಾರಸ್ವತ ಬ್ರಾಹ್ಮಣರು ಮೊದಲಿನಿಂದಲೂ ಪ್ರಕೃತಿ ಮಾತೆಯ ಉಪಾಸಕರು. ಮನುಷ್ಯರಿಗೆ ಹುಟ್ಟಿದಾರಭ್ಯ ಮರಣ ಪರ್ಯಂತ ಜೀವನ ನಡೆಸಲು ಪ್ರತಿಯೊಂದು ಸೌಲಭ್ಯವನ್ನು ಒದಗಿಸುವುದು ಪ್ರಕೃತಿ ಮಾತೆ. ಆ ಪ್ರಕೃತಿಯಲ್ಲಿರುವ ಪ್ರತಿಯೊಂದು ವಸ್ತುವನ್ನು ಮೇಲು ಕೀಳೆಂಬ ಭೇದವಿಲ್ಲದೆ ಸಾರಸ್ವತರು ಸಮಾನ ಗೌರವ ನೀಡುತ್ತಾ ಬಂದಿದ್ದಾರೆ. ಅದಕ್ಕೆ ಒಂದು ಉತ್ತಮ ಉದಾಹರಣೆ ಸಾರಸ್ವತ ಸಮಾಜದ ಮಹಿಳೆಯರು ಶ್ರಾವಣ ಮಾಸದಲ್ಲಿ ಆಚರಿಸುವ chudi pujan. ಗೌಡ ಸಾರಸ್ವತ ಬ್ರಾಹ್ಮಣ ಸಮಾಜದ ಮುತ್ತೈದೆಯರಿಗೆ ವರ್ಷದ ಉಳಿದ ಎಲ್ಲ ಮಾಸಗಳಿಗಿಂತ ಶ್ರಾವಣ ಮಾಸ ಬಂತೆಂದರೆ ಅಪರಿಮಿತವಾದ ಉತ್ಸಾಹ ಬರುತ್ತದೆ. ಅದಕ್ಕೆ ಕಾರಣ ಅವರು ಶ್ರಾವಣ ಮಾಸ ಪೂರ್ತಿ ಶುಕ್ರವಾರ ಹಾಗೂ ಆದಿತ್ಯವಾರ ಆಚರಿಸುವ ಚೂಡಿ ಪೂಜೆ. ಮುತ್ತೈದೆಯರು ಚೂಡಿ ಪೂಜೆ ಮಾಡುವುದು ತುಳಸಿಗೆ. ಬಹುಪಾಲು ಗೌಡ ಸಾರಸ್ವತರ ಇಷ್ಟದೇವರು ಶ್ರೀ ಲಕ್ಷ್ಮೀ ವೆಂಕಟರಮಣ. ವೆಂಕಟರಮಣ ಮಹಾವಿಷ್ಣುವಿನ ಅವತಾರ. ಶ್ರೀ ಮಹಾವಿಷ್ಣು ಜನಿಸಿದ್ದು ಶ್ರವಣ ನಕ್ಷತ್ರದಲ್ಲಿ. ಅದು ಬರುವ ಮಾಸವೇ ಶ್ರಾವಣ ಮಾಸ. ವೈಜ್ಞಾನಿಕವಾಗಿಯೂ ಶ್ರಾವಣ ಮಾಸದಲ್ಲಿ ಉದರಾಗ್ನಿ ಮಂದವಾಗಿರುತ್ತದಂತೆ. ಅದನ್ನು ಚುರುಕುಗೊಳಿಸಲು ಪ್ರಕೃತಿಯಲ್ಲಿ ದೊರಕುವ ಹಲವಾರು ಪದಾರ್ಥಗಳ ಸೇವನೆ, ಸಹವಾಸ ಮಾಡುವ ಅಗತ್ಯವಿದೆ. ಅದನ್ನು ನಮ್ಮ ಹಿರಿಯರು ಪರಂಪರೆಯ ರೂಪದಲ್ಲಿ ಮಾಡಿಟ್ಟಿದ್ದಾರೆ.
ಅವುಗಳೇ ಹಬ್ಬಗಳು. ಹಬ್ಬಗಳ ರಾಜನೇ sravana masa. ಪ್ರತಿಯೊಂದು ಮನೆಯ ಮುಂದೆ ತುಳಸಿ ಕಟ್ಟೆ ಕಟ್ಟಿ ಅದರಲ್ಲಿ ಹುಲುಸಾಗಿ ಬೆಳೆದ ತುಳಸಿ ಗಿಡ ನೆಟ್ಟು ಪ್ರತಿ ದಿವಸ ಅದರ ದರ್ಶನ ಮಾಡುತ್ತಿದ್ದರೆ ಸರ್ವ ದೋಷಗಳು ನಿವಾರಣೆಯಾಗುತ್ತವೆ. ಯಾವುದೇ ರೀತಿಯ ಅನಿಷ್ಟ, ಕೆಟ್ಟ ದೃಷ್ಟಿ ಇದ್ದರೂ ಪರಿಹಾರವಾಗುತ್ತದೆನ್ನುವ ನಂಬಿಕೆ ಹಲವು ಶ್ರದ್ಧಾವಂತರಿಗಿದೆ. ವೈಜ್ಞಾನಿಕವಾಗಿ ತಿಳಿದು ಬಂದಿರುವ ವಿಷಯವೇನೆಂದರೆ, ತುಳಸಿ ಎಲೆಗಳನ್ನು ನಿಯಮಿತವಾಗಿ ಸೇವಿಸುವುದರಿಂದ ನಮ್ಮ ಶರೀರದೊಳಗಿನ ಕಲ್ಮಶವೆಲ್ಲವೂ ವಿಸರ್ಜನೆಯಾಗಿ ಶರೀರ ಸ್ವಚ್ಛವಾಗುವುದಂತೆ. ತುಳಸಿಯಿಂದ ನಮ್ಮ ಮನೆಯ ಸುತ್ತಲಿನ ವಾತಾವರಣದಲ್ಲಿ ಪರಿಶುದ್ಧ ಪ್ರಾಣವಾಯು, ಆಮ್ಲಜನಕ ವಿಪುಲವಾಗಿ ದೊರಕುತ್ತದಂತೆ. ಅಲ್ಲದೆ ತುಳಸಿ ಕ್ರಿಮಿನಾಶಕವೂ ಹೌದು. ತುಳಸಿ ಇದ್ದೆಡೆ ಹಾವು ಇತ್ಯಾದಿ ಕ್ರೂರ ಜಂತುಗಳು ಸುಳಿಯುವುದಿಲ್ಲವಂತೆ. ಚರ್ಮರೋಗ, ವಾತ, ಗಂಟಲು ನೋವು, ನೆಗಡಿ, ಎದೆನೋವು ಇತ್ಯಾದಿ ರೋಗಗಳಿಗೆ ತುಳಸಿಯಿಂದ ತಯಾರಿಸಿದ ಕಷಾಯ ರಾಮಬಾಣ. ತುಳಸಿ ವಾಂತಿಯನ್ನು ತಡೆಗಟ್ಟಿ ಶರೀರದ ಜೀರ್ಣಕ್ರಿಯೆ ಸುಸೂತ್ರವಾಗಿ ಆಗುವಂತೆ ಮಾಡುತ್ತದೆ. ತುಳಸಿ ನಾವು ಸೇವಿಸಿರುವ ಆಹಾರ ಜೀರ್ಣವಾಗಲು ಬೇಕಾಗುವ ಪಿತ್ತರಸ ಹೆಚ್ಚಿನ ಪ್ರಮಾಣದಲ್ಲಿ ಉತ್ಪತ್ತಿ ಮಾಡಲು ಸಹಕರಿಸುತ್ತದಂತೆ. ಇದನ್ನು ಸಂಶೋಧಕರೇ ಒಪ್ಪಿಕೊಳ್ಳುತ್ತಾರೆ. ತುಳಸಿ ಎಲೆ, ಗಿಡ, ಬೀಜಗಳು ಸಹ ಔಷಧೀಯ ಗುಣಗಳಿಂದ ಸಮೃದ್ಧವಾಗಿವೆ ಅನ್ನುವುದು ಸರ್ವರಿಗೂ ತಿಳಿದ ವಿಷಯವೇ ಆಗಿದೆ. ಶ್ರಾವಣ ಮಾಸದಲ್ಲಿ ತುಳಸಿ ಗಿಡವು ತುಂಬ ಹುರುಸಾಗಿ ಬೆಳೆದಿರುತ್ತದೆ. ಆ ಕಾರಣದಿಂದ ತುಳಸಿಯಿಂದ ದೊರಕುವ ಉಪಯೋಗವು ಆ ಕಾಲದಲ್ಲಿ ಹೆಚ್ಚಾಗಿ ದೊರಕುವುದು ಸಹಜ. ತುಳಸಿಯ ಈ ರೀತಿಯ ಬಹು ಉಪಯೋಗಿ ಗುಣಧರ್ಮದ ಕಾರಣದಿಂದ ಮುತ್ತೈದೆ ಹೆಂಗಸರು ಪ್ರತಿ ದಿವಸ ಸ್ನಾನ ಮಾಡಿದ ಕೂಡಲೇ ತುಳಸಿ ಕಟ್ಟೆಗೆ ನೀರು ಹಾಕಿ ಪ್ರದಕ್ಷಿಣೆ ಹಾಕುವ ರಿವಾಜು ಸಮಾಜದಲ್ಲಿ ಬಂದಿರಬಹುದು. ಸಹಜವಾಗಿ ಈ ವೇಳೆಯಲ್ಲಿ ತುಳಸಿಯಿಂದ ಉತ್ತಮ ಸಕಾರಾತ್ಮಕ ಪರಿಣಾಮಗಳು ಅವರ ಮೇಲೆ ಆಗುತ್ತವೆ. ಅದರ ವಿಸ್ತರಿಸಿದ ಪರಂಪರೆಯೇ chudi pujan. ಹಾಗಾದರೆ ಚೂಡಿ ಎಂದರೇನು? ಕಟ್ಟು ಅಥವಾ ಗಂಟು ಎನ್ನಬಹುದೇನೋ? ಯಾವುದರ ಕಟ್ಟು? ಪ್ರಕೃತಿಯಲ್ಲಿ ದೊರಕುವ ಹೂ ಪತ್ರೆಗಳ ಕಟ್ಟು. ಹೌದು, ಚೂಡಿ ಎಂದರೆ ಗರಿಕೆ ಹುಲ್ಲು, ವಿಷ್ಣುಕ್ರಾಂತಿ, ವಾರಾಹಿ, ಭೃಂಗರಾಜ, ಶಶಶ್ರುತಿ, ಸ್ಪರ್ಶಾಸನ, ಇಂದ್ರವಲ್ಲಿ, ಲಕ್ಷ್ಮಿ, ಸಹದೇವಿ ಮತ್ತು ಭದ್ರಾ ಈ ಹತ್ತು ಹೂಗಳನ್ನು ಬಾಳೆಗಿಡದ ಒಣ ನಾರಿನಿಂದ ಒಟ್ಟಾಗಿ ಕಟ್ಟುವ ಹೂವಿನ ಗುಚ್ಛ. ಈ ಮೇಲಿನ ದಶ ಪುಷ್ಪಗಳ ದೆಸೆಯಿಂದ ಪಾಪ, ಬಡತನ, ಬಾಲಗ್ರಹಗಳು ದೂರವಾಗಿ ತ್ರಿದೋಷಗಳು ನಾಶವಾಗುತ್ತವಂತೆ. ಅಲ್ಲದೆ ವಿಷ್ಣುಕ್ರಾಂತಿ ಪುನರ್ಜನ್ಮ ಬಾರದಿರುವಂತೆ ಕಾಯುತ್ತದಂತೆ.
ವಾರಾಹಿಯಿಂದ ಗಂಡನಿಗೆ ದೀರ್ಘಾಯುಷ್ಯು ದೊರಕುತ್ತದಂತೆ. ಸಹದೇವಿ ಐಶ್ವರ್ಯ ಸಮೃದ್ಧಿಗಳನ್ನು ಕೊಟ್ಟರೆ ಭೃಂಗರಾಜ ಹೂವನ್ನು ಮುಡಿಗೇರಿಸಿಕೊಳ್ಳುವುದರಿಂದ ಇಷ್ಟಾರ್ಥ ಸಿದ್ಧಿ, ಐಶ್ವರ್ಯ, ಲಾಭ ದೊರಕುತ್ತದಂತೆ. ಶಶಶ್ರುತಿಯಿಂದ ಭೂತೋಪದ್ರವ ನಿವಾರಣೆಯಾದರೆ ಗರಿಕೆ ದೀರ್ಘಾಯುಸ್ಸು ಕೊಡುತ್ತದಂತೆ. ಇಂದ್ರವಲ್ಲಿ ಸಂತಾನ ಸಿದ್ಧಿ ಕೊಟ್ಟರೆ ಲಕ್ಷ್ಮಿಯಿಂದ ಕೀರ್ತಿ, ಪ್ರತಿಷ್ಠೆ ಮತ್ತು ಸೌಂದರ್ಯ ದೊರಕುತ್ತದಂತೆ. ಭದ್ರಾ ಹೂವಿನಿಂದ ಪಿತೃಗಳಿಗೆ ಸಂತೋಷ ದೊರಕುತ್ತದಂತೆ ಮತ್ತು ಸ್ಪರ್ಶಾಸನ, ಪಾಪನಾಶನ, ವಿದ್ಯಾವೃದ್ಧಿ ಮಾಡುತ್ತದಂತೆ. ಆದರೆ ಇಂದು ಇವುಗಳಲ್ಲಿ ಗರಿಕೆ ಹುಲ್ಲನ್ನು ಬಿಟ್ಟು ಇತರ ಹೂಗಳು ದೊರಕುತ್ತಿಲ್ಲ ಅಥವಾ ಅವುಗಳನ್ನು ಗುರುತಿಸಲು ನಮ್ಮಿಂದ ಸಾಧ್ಯವಾಗುತ್ತಿಲ್ಲವೋ ಏನೋ. ಆ ಕಾರಣದಿಂದ ಇಂದು ಚೂಡಿ ತಯಾರಿಸಲು ತೇರಿನ ಹೂವು, ಕರವೀರ, ರತ್ನಗಂಧಿ, ಗೊರಟೆ, ದಾಸವಾಳ, ಗುಲಾಬಿ, ಸೇವಂತಿಗೆ, ಮಂದಾರ, ಶಂಖಪುಷ್ಪ, ಮಿಠಾಯಿ ಹೂವುಗಳೊಂದಿಗೆ ನಿಸರ್ಗದತ್ತವಾಗಿ ದೊರಕುವ ನೆಲನೆಲ್ಲಿ ಇತ್ಯಾದಿ ಗೆದ್ದೆಯ ಅಂಚಿನಲ್ಲಿ ಬೆಳೆಯುವ ವಿವಿಧ ಸಸ್ಯದ ಎಲೆಗಳನ್ನು ಬಳಸಿ ಚೂಡಿ ಕಟ್ಟುತ್ತಾರೆ. ಆದರೆ ದಶ ಪುಷ್ಪಗಳ ಮಾಹಿತಿ ತಿಳಿದುಕೊಂಡು ಅವುಗಳನ್ನು ಸರ್ವರೂ ಬಳಸುವಂತಾದರೆ ಔಷಧೀಯ ಸಸ್ಯಗಳ ಮಾಹಿತಿಯನ್ನು ಮತ್ತೊಮ್ಮೆ ಸರ್ವರೂ ಮಾಡಿಕೊಳ್ಳಲು ಸಾಧ್ಯವಾಗಬಹುದು. ಈಗ ಚೂಡಿ ಪೂಜೆಯನ್ನು ಮಾಡುವ ವಿಧಾನವನ್ನು ತಿಳಿದುಕೊಳ್ಳೋಣ. ಶ್ರಾವಣ ಮಾಸದ ಪ್ರತಿ ಶುಕ್ರವಾರ ಮತ್ತು ಆದಿತ್ಯವಾರ ಮುತ್ತೈದೆ ಮಹಿಳೆಯು ಬೆಳಿಗ್ಗೆ ಬೇಗ ಎದ್ದು ಮಂಗಲ ಸ್ನಾನಗೈದು, ಅಂದರೆ ಸಲೆ ಸ್ನಾನಗೈದು ಹದಿನೆಂಟು ಮೊಳದ ಸೀರೆಯನ್ನು ಕಚ್ಚೆ ಹಾಕಿ ಉಟ್ಟು ಚೂಡಿ ಪೂಜೆ ಮಾಡುತ್ತಾಳೆ. ಮೊದಲು ಬಾವಿ ಕಟ್ಟೆಗೆ ಹೂ, ಅರಶಿಣ, ಕುಂಕುಮ ಹಚ್ಚಿ ನೀರಿಗೂ ಅರ್ಪಿಸಿ ಶುದ್ಧ ನೀರನ್ನು ತಂದು ತುಳಸಿ ಕಟ್ಟೆಯನ್ನು ತೊಳೆದು ರಂಗೋಲಿ ಹಾಕಿ ಹೊಸ್ತಿಲ ಮೇಲೆ ಶೇಡಿಯಿಂದ ರಂಗೋಲಿ ಬರೆದು ಹೂವಿಟ್ಟು ಚೂಡಿ ಪೂಜೆ ಆರಂಭಿಸಬೇಕು. ಮೊದಲು ತುಳಸಿಯ ಮುಂದೆ ದೀಪವನ್ನು ಹಚ್ಚಿಡಬೇಕು. ತುಳಸಿ ಕಟ್ಟೆಗೆ ಐದು ಬಾರಿ ನೀರು ಹಾಕಿ ತುಳಸಿಗೆ ಗಂಧ, ಹರಿದ್ರ, ಕುಂಕುಮಗಳನ್ನು ಹಚ್ಚಿ ಹೂವಿಟ್ಟು ಅಲಂಕರಿಸಬೇಕು. ಕಟ್ಟಿದ ಚೂಡಿಗಳನ್ನು ತುಳಸಿ ಮಾತೆಗೆ ಅರ್ಪಿಸಿ ಕಾಯಿ ಒಡೆದು ಹಣ್ಣುಕಾಯಿ ಪಂಚಕಜ್ಜಾಯವನ್ನು ನೈವೇದ್ಯ ಮಾಡಬೇಕು ಹಾಗೂ ಆರತಿ ಬೆಳಗಬೇಕು. ನಂತರ ತುಳಸಿಗೆ ಹಾಗೂ ಸೂರ್ಯದೇವನಿಗೆ ಅಕ್ಷತೆಯನ್ನು ಹಾಕುತ್ತಾ ತುಳಸಿ ಕಟ್ಟೆಗೆ ಐದು ಪ್ರದಕ್ಷಿಣೆಯನ್ನು ಹಾಕಬೇಕು. ನಂತರ ಕಲ್ಪವೃಕ್ಷ ಎಂದು ಕರೆಯುವ ತೆಂಗಿನ ಮರಕ್ಕೆ ಒಂದು ಚೂಡಿಯನ್ನು ಅರ್ಪಿಸಬೇಕು. ಮಡಿದ ಹಿರಿಯರ ಸ್ಮರಣೆ ಮಾಡಿ ಮನೆಯ ಮಾಡಿನ ಮೇಲೆ ಒಂದು ಚೂಡಿಯನ್ನು ಒಗೆಯಬೇಕು. ಮನೆಯೊಳಗೆ ಪ್ರವೇಶಿಸುವಾಗ ಮನೆಯ ಹೆಬ್ಬಾಗಿಲಿನ ಹೊಸ್ತಿಲ ಪೂಜೆ ಮಾಡಿ ದೇವರ ಕೋಣೆಗೆ ಬಂದು ಸರ್ವ ದೇವರನ್ನು ಸ್ಮರಿಸಿ ತಮ್ಮ ಮನೋಭಿಲಾಷೆಯನ್ನು ಹೇಳಿ ದೇವರಿಗೆ ಒಂದು ಚೂಡಿಯನ್ನು ಅರ್ಪಿಸಬೇಕು. ಮನೆಯಲ್ಲಿರುವ ಹಿರಿಯ ಮುತ್ತೈದೆಯರಿಗೆ ಚೂಡಿ ನೀಡಿ ಅವರಿಂದ ಆಶೀರ್ವಾದ ಪಡೆಯಬೇಕು. ಅದರಂತೆ ಇತರೆ ಹಿರಿಯರ ಆಶೀರ್ವಾದವನ್ನೂ ಪಡೆಯಬೇಕು.
ಕಿರಿಯರು ತಮಗಿಂತ ಹಿರಿಯರ ಹಾಗೂ ಸಂಬಂಧಿಕರ ಮನೆಗಳಿಗೆ ತೆರಳಿ ಚೂಡಿ ಕೊಟ್ಟು ಆಶೀರ್ವಾದ ಪಡೆದುಕೊಂಡು ಬರುವ ಪದ್ಧತಿಯೂ ಇದೆ. ದೂರ ದೂರಿನಲ್ಲಿರುವ ನೆಂಟರಿಷ್ಟರಿಗೆ ಅಂಚೆಯ ಮೂಲಕ ಚೂಡಿ ಕಳುಹಿಸುತ್ತಿದ್ದರು. ಇದರಿಂದ ಅರ್ಥವಾಗುತ್ತದೆ ನಮ್ಮ ಹಿರಿಯರು ಸಹಬಾಳ್ವೆಗೆ ಎಷ್ಟೊಂದು ಮಹತ್ವ ನೀಡುತ್ತಿದ್ದರು ಎನ್ನುವುದು. ಮಧ್ಯಾಹ್ನ ಹನ್ನೆರಡು ಗಂಟೆಯೊಳಗೆ ಚೂಡಿ ಪೂಜೆಯನ್ನು ಮುಗಿಸಬೇಕೆನ್ನುವ ನಿಯಮವಿದೆ. ಚೂಡಿ ಪೂಜನೆಯಿಂದ ಸೂರ್ಯ ಭಗವಾನ ಮತ್ತು ಅವನ ಮಕ್ಕಳಾದ ಶನಿ ಹಾಗೂ ಯಮಧರ್ಮರಾಯರು ಸಂಪ್ರೀತರಾಗುತ್ತಾರೆ ಎನ್ನುವ ನಂಬಿಕೆಯೂ ಇದೆ. ಹೊಸದಾಗಿ ಲಗ್ನವಾದ ವಧುವು ಪ್ರಥಮ ಶುಕ್ರವಾರ ಅಥವಾ ಆದಿತ್ಯವಾರ ಗಂಡನ ಮನೆಯಲ್ಲಿ ಹಾಗೂ ನಂತರದ ಶುಕ್ರವಾರ ಅಥವಾ ಆದಿತ್ಯವಾರ ತವರು ಮನೆಯಲ್ಲಿ ಚೂಡಿ ಪೂಜೆ ಮಾಡಿ ನೆಂಟರಿಷ್ಟರಿಗೆ ಹಂಚುವ ಪದ್ಧತಿಯೂ ಸಹ ಇದೆ. ಸಂಜೆ ವಧುವನ್ನು ದೇವಾಲಯಕ್ಕೆ ಕರೆದುಕೊಂಡು ಹೋಗಿ ಶ್ರೀ ಲಕ್ಷ್ಮೀದೇವಿಗೆ ಫಲತಾಂಬೂಲ ಸಹಿತ ಚೂಡಿ ಇರಿಸಿ ಬರುತ್ತಾರೆ. ಚೂಡಿ ಪೂಜೆ ಮಾಡುವಾಗ ಮನೆಯ ಹೊಸ್ತಿಲಿಗೆ ಪೂಜೆ ಮಾಡಿ ಚೂಡಿ ಇಡುವುದು ಸಹ ಭಾಗ್ಯಲಕ್ಷ್ಮಿ ಪೂಜೆಯೇ ಆಗಿದೆ. ಇತ್ತೀಚೆಗೆ ಸಾರ್ವಜನಿಕವಾಗಿ chudi pujan, ಚೂಡಿ ಪ್ರದರ್ಶನ, ಚೂಡಿ ಸ್ಪರ್ಧೆಗಳು ನಡೆಯುತ್ತಿವೆ. ಒಟ್ಟಾರೆ ಈ ಇಪ್ಪತ್ತೊಂದನೇ ಶತಮಾನದಲ್ಲಿಯೂ ಗೌಡ ಸಾರಸ್ವತ ಬ್ರಾಹ್ಮಣ ಮಹಿಳೆಯರು ಸಂಸ್ಕೃತಿಯ ಈ ಪರಂಪರೆಯನ್ನು ಮರೆಯದೇ ಆಚರಿಸಿಕೊಂಡು ಬಂದಿರುವುದು ನಿಜಕ್ಕೂ ಮೆಚ್ಚತಕ್ಕ ವಿಷಯವೇ ಆಗಿದೆ. ಅಲ್ಲದೆ ಚೂಡಿ ಪೂಜೆಯಿಂದ ಮಹಿಳೆಯರ ಆರೋಗ್ಯ, ಆಯಸ್ಸು ಮತ್ತು ಸೌಂದರ್ಯ ಹೆಚ್ಚಾಗುವುದಂತೂ ಸತ್ಯ. ಈ ಬಗ್ಗೆ ಹೆಚ್ಚಿನ ಸಂಶೋಧನೆಗಳು ನಡೆಯುವ ಅಗತ್ಯವೂ ಸಹ ಇದೆ. ಸೀತಾಮಾತೆಯು ಸಹ ತನ್ನ ದುಃಖ ನಿವಾರಣೆಗಾಗಿ ಚೂಡಿ ಪೂಜನೆ ಮಾಡಿರುವರೆಂಬ ಪ್ರತೀತಿಯೂ ಇದೆ. ಒಟ್ಟಾರೆಯಾಗಿ ಹೇಳಬೇಕೆಂದರೆ ಆರೋಗ್ಯ ರಕ್ಷಣೆಗೆ ಸಹಕಾರಿಯಾಗಿರುವ ಚೂಡಿ ಪೂಜೆಯು ಸಹ ಪ್ರಕೃತಿಗೆ ಕೃತಜ್ಞತೆ ಸಲ್ಲಿಸುವ ಒಂದು ವಿಧಾನ. ಸಾಮಾನ್ಯವಾಗಿ ದೊರಕುವ ಹೂ ಎಲೆಗಳನ್ನು ತಂದು ದೇವರ ಮೇಲಿಡುವುದು ಅವುಗಳಿಗೆ ಕೊಡುವ ಗೌರವವಾದರೆ, ಅವುಗಳೊಂದಿಗೆ ಬಾವಿಗೆ ಪೂಜೆ, ಹೊಸ್ತಿಲ ಪೂಜೆ, ಸೂರ್ಯನ ಪೂಜೆ, ಶನಿದೇವರು, ಯಮಧರ್ಮರಾಯರ ಪೂಜೆ ಅವರ ಸಂಪ್ರೀತಿಗಷ್ಟೇ ಅಲ್ಲ, ಇವೆಲ್ಲವೂ ಪ್ರಕೃತಿ ಮಾತೆಗೆ ಸಲ್ಲಿಸುವ ಕೃತಜ್ಞತೆಯಲ್ಲವೇ? ನಿಮಗೆ ಏನನಿಸುತ್ತದೆ ಸ್ನೇಹಿತರೆ? ಖಂಡಿತ ಕಮೆಂಟ್ ಮಾಡಿರಿ. ವಂದನೆಗಳು.